ಕುಮಾರಸ್ವಾಮಿ ಅವರಿಗೆ ಯಾವತ್ತು ಇವರು ಬಿಜೆಪಿ ಜೊತೆಗೆ ಹೋದ್ರು, ಕುಮಾರಸ್ವಾಮಿ ಅವರು ಅವತ್ತೇ ಜೆಡಿಎಸ್ಗೆ ಒಂದು ಕೇಡುಗಾಲ ಪ್ರಾರಂಭ ಆಯಿತು. ಸೊ ಅದಕ್ಕೆ ಇದು ಒಂದು ಉದಾಹರಣೆ ಅಂತ ನಾನು ಭಾವಿಸ್ಕೊಂಡಿದ್ದೀನಿ. ಅದನ್ನ ಅದ್ರ ಬಗ್ಗೆ ಹೆಚ್ಚು ಮಾತಾಡಕ್ ಹೋಗಲ್ಲ.
ಸರ್, 20 ವರ್ಷದಿಂದ ಮುಖ್ಯಮಂತ್ರಿ 2020 ಗೌರ್ಮೆಂಟ್ ಮುಖ್ಯಮಂತ್ರಿ.
20 ವರ್ಷ ಇಲ್ಲಪ್ಪ, ಕಣ್ ತೆಗಿತಾನೆ, ಯಾರಿಗೆ ಗೊತ್ತಾಗುತ್ತೆ? ಈಗ ದೇವ್ರೆಲ್ಲ ಗಮನಿಸ್ತಿರ್ತಾನೆ, ಎಲ್ಲ ಕೌಂಟ್ ಮಾಡ್ತಿರ್ತಾನೆ. ಯಾವಾಗ ಶಿಕ್ಷೆ ಕೊಡಬೇಕು ಆ ಟೈಮಲ್ಲಿ ಶಿಕ್ಷೆ ಕೊಟ್ಟೆ ಕೊಡ್ತಾನೆ ದೇವ್ರು.
ಅಧ್ಯಕ್ಷರೇ, ಈಗ
ನನಗೆ ಗೊತ್ತಿಲ್ಲ ಅದು. ಸೊ ನಾನು ಅದ್ರ ಬಗ್ಗೆ ಮಾತಾಡಕ್ ಹೋಗಲ್ಲ. ಸೊ ನೀವು ಅದನ್ನ ನಮ್ಮ ರಾಜ್ಯ ನಾಯಕರು, ಕೇಂದ್ರ ನಾಯಕರನ್ನ ಕೇಳ್ರಿ, ಅವರಿಂದನೇ ನೀವು ಉತ್ತರ ತಗೊಳ್ರಿ.
ಅಧ್ಯಕ್ಷರೇ, ಈಗ
ಹೋಗಿಲ್ಲ, ನಾನು ಒಂದು ವಿಡಿಯೋ ನೋಡಿಲ್ಲ. ಅದು ನನಗೆ ಬಹಳ ಜನ, ನನಗೆ ನಮ್ಮರು ಕೆಲವು ನಮ್ಮ ಕಾರ್ಯಕರ್ತರು, ನಮ್ಮ ಮುಖಂಡರು ಬಹಳ ಜನ ವಿಡಿಯೋ ಇದೆ ಸರ್ ನೋಡ್ತೀರಾ ಅಂತ ಹೇಳಿದ್ರು. ಇಲ್ಲಪ್ಪ, ನಾನು ನೋಡೋದಿಲ್ಲ ಅಂತ ಹೇಳಿದ್ರು.
ಅಲ್ಲ ಅಧ್ಯಕ್ಷರೇ, ಕರೆಕ್ಟ್.
ಯಾಕೆ ನೋಡೋದು?
ಇದರ ಹಿಂದೆ ಷಡ್ಯಂತ್ರ ಇದೆ, ಮಹಾನ್ ನಾಯಕನ ಕೈವಾಡ ಇದೆ ಅಂತ ಹೇಳ್ತಾರೆ. ಅವರು ಬೆಟ್ಟು ಮಾಡಿ ಕಾಂಗ್ರೆಸ್ ಕಡೆನೇ ತೋರಿಸ್ತಾ ಇದ್ದಾರೆ.
ಇದು ಶುದ್ಧ ಸುಳ್ಳು. ಇದು ಅವರು ಮಾಡಬಾರ್ದು ಪಾಪ ಮಾಡಿ ಬೇರೆಯವ್ರ ಮೇಲೆ ಹಾಕಿದ್ರೆ ಹೆಂಗ್ರಿ? ಏನೋ ನಮ್ಮ ಲೀಡರ್ಗಳು ಮಾಡಕ್ ಹೇಳಿದ್ರ? ಅವನಿಗೆ ಮೊಬೈಲ್ ಇಟ್ಕೊಂಡು ವಿಡಿಯೋ ಮಾಡಕ್ ಹೇಳಿದ್ರ? ನಾವ್ ಹೇಳಿದ್ವಾ? ನಮ್ಮ ಕಾಂಗ್ರೆಸ್ ಲೀಡರ್ಗಳು ಹೇಳಿದ್ರ? ಇದು ಯಾರು ಯಾರು ಹೇಳ್ತಾರಲ್ಲ ಅವರಿಗೆ ಸ್ವಲ್ಪನೂ ನಾಚಿಕೆ ಮಾನ ಮರ್ಯಾದಿಲ್ಲ ಅಂತ ಹೇಳಕ್ ಬಯಸ್ತೀನಿ ಇಷ್ಟೇ.
ಜಾರಕಿಹೊಳಿ ಪ್ರಕರಣದಲ್ಲಿ
ಕೇಳ್ತಿರೋದು ಪ್ರಜ್ವಲ್ ರೇವಣ್ಣಂದು, ಇಲ್ಲಿ ಜಾರಕಿಹೊಳಿ ತರಕ್ ಹೋಗ್ಬೇಡ.
ಅಲ್ಲ, ಚುನಾವಣೆಯ ಸಮಯದಲ್ಲಿ ಇವೆಲ್ಲ ಹರಿಬಿಡ್ತಾರಲ್ಲ.
ಅದಕ್ಕೂ ಇದಕ್ಕೂ ನನಗ್ ಗೊತ್ತಿಲ್ಲ, ಅದು ಯಾವುದು ನನಗ್ ಗೊತ್ತಿಲ್ಲ. ನನ್ ಯಾವ್ದು ನನ್ನ ಗಮನಕ್ಕಿಲ್ಲ, ಯಾವುದು ನನ್ನ ಗಮನಕ್ಕಿಲ್ಲ. ನಾನು ಯಾವ್ದು ವಿಡಿಯೋ ನೋಡಿಲ್ಲ. ನಾನು ಈ 15 ದಿವಸದಿಂದ ನಾನು ಟಿವಿನೂ ನೋಡಕ್ ಹೋಗಿಲ್ಲ. ನೀವು ಮತ್ತೆ ಅದ್ರ ಬಗ್ಗೆ ಕೇಳ್ತೀರಾ, ಮತ್ತೆ ನಿಮಗೆ ಅದ್ರ ಬಗ್ಗೆ ಏನಾದ್ರೂ ನನ್ನಿಂದ ಉತ್ತರ ಬೇಕಂದ್ರೆ 7ನೇ ತಾರೀಕು ಆದ್ಮೇಲೆ ಬೇಕಾದ್ರೆ ನಾನು ಉತ್ತರ ಕೊಡ್ತೀನಿ ನೋಡಿ ಎಲ್ಲ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ YOYO TV Kannada ವನ್ನು ಸಬ್ಸ್ಕ್ರೈಬ್ ಮಾಡಿ.